ನಮ್ಮ ಚಾನೆಲ್ಗೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ.
ನೀ ಏನಪ್ಪ?
ಬರಂಗಿಲ್ಲ ನಾನು.
ನಮಸ್ಕಾರ, ಸಲಾಮ್ ಅಲೈಕುಮ್, ಸತ್ ಶ್ರೀ ಅಕಾಲ್, ಜಿ ಸತ್ಸಾಯಿ. ನಾನು ಐ ಜಿ ಕನ್ನೂರ್ ಅಂತ, I G Kannur Kannada vlog ಮಾತಾಡ್ತಾ ಇದ್ದೀನಿ. ನಾವು ಇವತ್ತು ಎಲ್ಲಿಗೆ ಬಂದಿದ್ದೇವೆ ಅಂದ್ರೆ, ಇದು ಬಿ ಎಲ್ ಡಿ ರೋಡ್ ಅಂತಾರೆ, ಸೋಲಾಪುರ ರೋಡ್ನು ಅಂತಾರೆ ಇದಕ್ಕೆ. ಎಕ್ಸಾಕ್ಟ್ಲಿ ಏನಪ್ಪಾ ಅಂದ್ರೆ ಇದು ಸೋಲಾಪುರಕ್ಕೆ ಹೋಗುತ್ತೆ, ಇದು ಬಿಜಾಪುರ ಸಿಟಿಯಲ್ಲಿ ಹೋಗುತ್ತೆ. ಹ್ಮ್ ಇಲ್ಲಿ ನಾವು ಕೆಲವೊಬ್ರು ನಿರುದ್ಯೋಗ ಯುವಕರು ಗೌರ್ಮೆಂಟ್ ನಮ್ಗೆ ನೌಕರಿ ಕೊಡೋದಿಲ್ಲ ಅಂತ ಹೇಳ್ತಾರೆ ಗೌರ್ಮೆಂಟ್. ಬಟ್ ನಿನ್ಗೆ ವಯಸ್ಸು
ತರ್ಟಿ
ಮೂವತ್ತು ವಯಸ್ಸಿನ ಒಬ್ಬ ತರುಣ, ಅದು ಸೋಲಾಪುರದಿಂದ ಬಂದು ಜನರಿಗೆ ಸಾವಯವ ಏನು ಮೊಳಕೆ ಹೊಡೆದಿದ್ದು ಕಾಳುಗಳನ್ನು ಮಾರ್ನಿಂಗ್ ಮಾರ್ನಿಂಗ್ ತಿನ್ನಿಸ್ತಾರೆ. ಇದನ್ನೇ ಟಿಫಿನ್ ಮಾಡ್ತಾರೆ ಎಲ್ಲರೂ. ಆ ಇದೊಂದು ಹೊಸ ಇದನ್ನ ತಂದ ಟ್ರೆಂಡ್ ತಂದಿದ್ದಾರೆ ಇಲ್ಲಿ ಬಿಜಾಪುರದಲ್ಲಿ. ಮುಂಜಾನೆ ಕೆಲವೊಬ್ರು ಹೇಳ್ತಾರೆ, ಇನ್ನು ಮುಂಜಾನೆ ನಾವು ನಾಷ್ಟಾನೇ ಇದನ್ನೇ ಮಾಡ್ತೇವೆ ಅಂತಾರೆ. ಆ ಒನ್ಸ್ ನಿಮ್ಗೆ ತೋರಿಸ್ತೀನಿ ನಾನು. Thank ಇದು ಇದು
ಬಂದ್ರಿ.
ಅದೇ ನಿಮ್ಮ ಹೆಸರು ಹೇಳ್ರಿ.
ಸುರೇಶ್ ಕೋಳಿಯರ್ ಸರ್.
ಹಾ, ಸುರೇಶ್ ಕೋಳಿ, ಪ್ರಾಪರ್ ಸೋಲಾಪುರ.
ಸುರೇಶ್ ಕೋಳಿಯರ್. ಹೌದು ಹಾಂ ಸರ್.
ಹೌದಾ? ಇಲ್ಲಿ ಬಂದಿರಿ, ಎಷ್ಟು ವರ್ಷ ಆಯ್ತು ಬಂದಿಲ್ಲಿ?
ಎರಡು ವರ್ಷ ಐತೆ.
ಎರಡು ವರ್ಷ ಆಯ್ತು ಇಲ್ಲಿ ಬಂದು. ನೋಡಿ, ಇವ್ರು ಸುರೇಶ್ ಕೋಳಿ ಅಂತ ಸೋಲಾಪುರದಿಂದ ಬಂದು ಇಲ್ಲಿ ಇದನ್ನ ಮಾಡ್ತಾ ಇದ್ದಾರೆ. ಆ ಇವ್ರು ಏನು ಮೊಳಕೆ ಕಾಳು ಹೇಗೆ ಮಾಡ್ತಾರೆ ನೋಡ್ರಿ. ಹಾಂ, ಹಾಕ್ರಿ.
ನಿಮಗೆ ಸರ್ ಎಷ್ಟು? ನಿಮ್ಮ ತರ್ಟಿ ಮೂವತ್ತು.
ಇದು ಮಿಕ್ಸ್ ಮಾಡಿ ಕೊಡ್ತಿರಲ್ಲ ಎಲ್ಲ? ಹಾಂ, ನೋಡಿ, ಇದು ಮಿಕ್ಸ್ ಮಾಡಿ ಕೊಡ್ತಾ ಇದ್ದಾರೆ ಎಲ್ಲ ಕಾಳು ಕಡಿಗಳನ್ನ.
ಹಾಂ ಸರ್, ಎಲ್ಲ ಥರ ಮಿಕ್ಸ್ ಆಗ್ತಾ ಇರ್ತಾರೆ.
ಮೊಳಕೆ ಹೊಡೆದಿದ್ದೀವಿ ಎಲ್ಲ. ಹ್ಮ್
ಏಟು?
ಇದನ್ನ ಮಿಕ್ಸ್ ಮಾಡಿಕೊಡ್ತಾರೆ. ಇದು
ಇಲ್ರಿ, ನೀವು ಹಾಫ್ ತೊಗೊಂಡ್ರಿ, ಫುಲ್ ಫುಲ್ ತೊಗೊಂಡ್ರಿ, ಫುಲ್ ತೊಗೊಂಡ್ರಿ.
ಇದು ಕಡಲೆ ಅಲ್ರಿ, ಇದು ಇದು ಕಡಲೆ, ಇದು ಮೂಕಣಿ, ಇದು ಸಾರಿ ಇದು ಹುರ್ಲೇನ್ರಿ?
ಹಾಂ ಹೌದು. ಎಲ್ಲಿ ಹುರ್ಲಿ ಐತ್ರಿ? ಹಾಂ
ಹಾಂ, ಇದು ಹುರ್ಲಿ, ಇದು ಇದು ಮೂಕಣಿ,
ಹಾಂ ಉಪ್ಪು ಹಾಕ್ಬೇಕ್ರಿ.
ಇದು ಮೆಂತೆ, ಇದು ಹೆಸರು ಕಾಳು, ಇದು ಶೇಂಗಾ, ನೆನೆಸಿದ ಶೇಂಗಾ, ಇದು ಬೀಟ್ರೂಟು.
ಹಾಂ ಹಾಂ ಹಾಂ.
ಮತ್ತೆ ಇದು ಬಿಟ್ಟರೆ ಏನು ಹಾಕ್ತೀರಿ?
ಸೂಪರ್ನ ಐತ್ರಿ.
ಹಾಂ, ಸ್ವೀಟ್ ಕಾರ್ನ್ ನೋಡಿ, ಇದು ಸ್ವೀಟ್ ಕಾರ್ನ್ ಕೂಡ ಹಾಕ್ತಾರೆ ಇದನ್ನು. ಆಯ್ತು ರೀ, ಇದು ಹಾಕಿ ಎಲ್ಲ ಕೂಡಿನೂ ಕಲಿಸ್ತಾರೆ ಇವರು. ಹಾಂ ನೋಡಿ, simple simple life and healthy life.
ಇಲ್ಲ, ಟೆನ್ ರುಪೀಸ್ ನಾಳೆ ಬಂದು ನಾಳೆ ಬರ್ತೀರ.
ಇದನ್ನ ನೋಡಿ, ಇದು ಇದು ಹಾಕಿ ಕೊಡ್ತಾರೆ. ಇದಕ್ಕೆ ಒಂದಕ್ಕೆ ಫುಲ್ಲು ಥರ್ಟಿ ಮತ್ತು ಹಾಫ್ ತಗೊಂಡ್ರೆ ಟ್ವೆಂಟಿ ರುಪೀಸ್.
ನಾಳೆ ತರ್ತೀನಿ, ನೀವೇ ಕೊಡ್ರಿ.
ಇದು ಫುಲ್ ಇದು ಫುಲ್ ಕೊಡ್ತಾ ಇದ್ರೆ ಹಾಫ್ ಕೊಡ್ತಾ ಇದ್ದೀರಿ ಅದು full full thirty rupees, half twenty rupees.
ಹೂ ಫುಲ್ ಐತ್ರಿ.
ಇವೆಲ್ಲ ಕೂಡಿಸ್ಕೊಟ್ಟಿದ್ದು. ಹಾಗೆ ಸವಿ ವಾಟರು ಇಟ್ಟರ ಪಕ್ಕದಲ್ಲಿ ಒಂದು ಓನ್ಲಿ ಟೂ ವೀಲರ್ ಮೇಲೆ ಇದು ಹೊಡೆದಿಲ್ಲಾಗ ಬೋರ್ಡ್,
ಹ್ಞೂ ಹ್ಞೂ
ಇದು ಬೋರ್ಡ್ ಇದೆ ನೋಡ್ರಿ. ಏನಂದ್ರೆ natural sprout salad ಪೂರಾ ಬರ್ತದಿಲ್ಲ, Natural sprout salad.
ಹ್ಞೂ
Mobile number triple ಹಾ double eight double eight three one two zero eight two, ಇದು ಮೊಬೈಲ್ ನಂಬರ್ ಇದೆ. ಹಾಂ, ನಾನು ಹಾಕಿರ್ತೀನಿ ಸ್ಕ್ರೀನ್ ಮೇಲೆ ನೋಡಿ, ಬನ್ನಿ ಇಲ್ಲಿ. ಇದೊಂದು ಹೊಸ ಟ್ರೆಂಡ್ ಸೆಂಟರ್ ಬಿಜಾಪುರದಲ್ಲಿ. ಭಾಳ ಜನ ಮೌತ್ ಟು ಮೌತ್ ಹೇಳಿದ್ದಕ್ಕಾಗಿ ನಾ ಇದನ್ನ ಮಾಡ್ತಾ ಇದ್ದೀನಿ ನಾನು. ನೀವು ಕೈಯಾಗ ತೊಗೊಂಡಿಲ್ಲ ಏನು ಸರ್? ತಿಂದ್ರಿ
ತಗೊಂಡಿ ಸರ್, ಪಾರ್ಸಲ್ ತಗೊಂಡಿನಿ, ಪಾರ್ಸಲ್ ತಗೊಂಡಿ.
ಪಾರ್ಸಲ್? ಬರ್ರಿ ಸರ್, ಸ್ವಲ್ಪ ಮುಂದಕ್ಕೆ ಮುಂದಕ್ಕೆ ಬರ್ರಿ ಸರ್ ಸ್ವಲ್ಪ. ಇಲ್ಲಿ ಗಾಡಿ ಹೇಗಿಟ್ಟು ಸುಮ್ಮನೆ.
ನಮ್ಮ ಹೆಸರು ಮಾದೇವ್ ಹುಕ್ಕೇರಿ ಅಂತ ಹೇಳ್ರಿ.
ಹಾಂ ಸರ್, ಯಾವ ಊರು ರೀ?
ನಮ್ದು ಇಲ್ಲೇ ಬಿಜಾಪುರ ಆದರ್ಶ ನಗರ ರೀ.
ಏನು ಮಾಡ್ತೀರಿ ಸರ್ ನೀವು?
ನಮ್ದು ಬಿಸ್ನೆಸ್ ಇದೆ ರೀ, ಒಂದು ಶಾಪ್ ಇದೆ ರೀ
ಯಾವ್ದು ಬಿಸಿನೆಸ್ ರೀ? ಹಾಂ, ಇದು ಎಷ್ಟು ದಿವಸ ಆಯ್ತು ಬರಕತ್ತೆ ಸರ್ ತಾವು ಪರ್
ಸರ್. ಇಲ್ಲಿ ಒಂದು ಒಂದೂವರೆ ವರ್ಷದಿಂದ ಬರಾಕತ್ತೀವಿ.
ಬರಕತ್ತೀರಿ?
ಹೌದ್ರಿ.
ಹಾಂ
ಪ್ರತಿ ದಿವಸ ವಾಕಿಂಗ್ ಮಾಡಿ ಹೋಗ್ಬೇಕಾದ್ರೇನೆ ಇದನ್ನ ನಾವು, ಯಾಕೆ ಮನೆಯಲ್ಲಿ ಎಲ್ಲಾ ತರ ಮಿಕ್ಸ್ ಮಾಡಿ ತಿನ್ನಕ್ಕಾಗಲ್ಲ.
ಹಾಂ
ಇದು ರೆಡಿಮೇಡ್ ಒಂದು ಐದು ನಿಮಿಷದಾಗ ನಮಗೆ ಸಿಕ್ಕ ಬಿಡ್ತದೆ.
ಹಾಂ ಹಾಂ ಹಾಂ
ಹಿಂಗಾಗಿ ಬೆಳಗ್ಗೆ ವಾಕಿಂಗ್ ಮಾಡಿ ನಾವು ಇದನ್ನ ತಗೊಂಡು ಹೆಲ್ತಿಗೆ ಬಹಳ ಅನುಕೂಲ ಅದ.
ಎಸ್ ಸರ್, ಹೆಲ್ತಿಗೆ ಚಲೋ.
ನಮಗ ಮನೆ ಒಳಗೆ ಪ್ರತಿಯೊಂದು ಕಾಳನ್ನು ನಾವು ಮಿಕ್ಸ್ ಮಾಡಿ ತಿನ್ನಕ್ಕಾಗಲ್ಲ.
ಈ ಪಾರ್ಸಲ್ ಹೋಗ್ಲಿಕ್ಕೆ ಮಕ್ಕಳ ಸಂಬಂಧ.
ಎವ್ರಿ ಡೇ ಮನೆಯಲ್ಲಿ ತಿಂದು ಮತ್ತೆ ಮಕ್ಕಳಿಗೆ ನಾವು parcel, ಹಿಂಗಾಗಿ ನಮ್ಗೊಂದು ಬಹಳ ಅನುಕೂಲ ಆಗಿದೆ.
Very good, very good sir, very good. Thank you sir, thank you. ಇದು ಬಿಜಾಪುರ್ನಲ್ಲಿ ಇದು ನೋಡ್ರಿ, ಎದುರುಗಡೆ ಯಶೋಧ ಹಾಸ್ಪಿಟಲ್ ಅಂತಿದೆ, ಆ ಕಡೆ ಸಬ್ ರಿಜಿಸ್ಟರ್ ಆಫೀಸ್ ಇದೆ, ಕರ್ನಾಟಕ ಗೃಹ ಮಂಡಳಿ ಯಶೋಧ ಹಾಸ್ಪಿಟಲ್. ಇಲ್ಲಿ ಎನ್ ಸಿ ಹಿಂದ್ಗಡೆ ಇದೇನು ಎನ್ ಸಿ ಸಿ ಅಂತ
ಕಾಲೇಜ್.
ಎನ್ ಸಿ ಸಿ ಆಫೀಸು ಇದೆ. ಈಗ ಎಕ್ಸಾಕ್ಟ್ಲಿ ಅಪೋಸಿಟ್ ಅಂದರೆ ಯಶೋಧ ಹಾಸ್ಪಿಟಲ್ ಅಂತ ಬರುತ್ತೆ, ಸಬ್ ರಿಜಿಸ್ಟ್ರಿ ಲೆಫ್ಟ್ ಸೈಡು. ಹಾಂ, ಇದು ಯಶೋಧ ಹಾಸ್ಪಿಟಲ್ ನಮ್ಗೆ ಕಾಣ್ತಾ ಇರೋದು. ಓಕೆ, ಇದು ಸೋಲಾಪುರ ರೋಡ್, ಇದು ಸೋಲಾಪುರ ರೋಡ್, ಇದು ಸೋಲಾಪುರಕ್ಕೆ ಹೋಗುತ್ತೆ ಈ ಥರ. ಇದು ಬಿ ಎಲ್ ಡಿ ರೋಡ್ ಅಂತಾರೆ, ಸ್ಟೇಟ್ ಬ್ಯಾಂಕ್ ಎದುರುಗಡೆ ರೋಡ್ ಇದು. ಇಲ್ಲಿ ಬಂದರೆ ಯಶೋಧ ಹಾಸ್ಪಿಟಲ್ ಮತ್ತು ಸಬ್ ರಿಜಿಸ್ಟರ್ ಆಫೀಸ್ ಎದುರುಗಡೆ ಇವರು ಹಚ್ಚಿದ್ದಾರೆ ಇದನ್ನು. ಹಾಂ ನೋಡಿ, ಏನು ಅದು? ಹಾಂ, natural sprout salad. Okay, ಇದು ನಂಬರ್ ನೋಡ್ರಿ, double eight double eight three one two zero eight two. ಇವ್ರು. ಹಾಂ ಸರ್, ತಮ್ಮ ಹೆಸರು ಹೇಳ್ರಿ.
ಸರ, ನನ್ನ ಹೆಸರು ಮಲ್ಲಿಕಾರ್ಜುನ್ ರಜಪೂತ್ ಅಂತೇಳಿ.
ಏನು ಮಾಡ್ತೀರಿ ಸರ್ ಇದು?
ಸರ, ನಾನು L I C insurance agent.
L I C ಒಳಗಿದ್ದೀರಿ. ಇದು ಎಷ್ಟು ದಿವಸ ತಿನ್ನಕತ್ ನೀವು?
ಸರ, ನಾನು ಸುಮಾರು ಒಂದು ವರ್ಷ ಆಯ್ತು.
ಚಲೋ ಅನ್ನಿಸ್ತದೆ. ಮಾರ್ನಿಂಗ್ ಟಿಫಿನ್ ಬಿಟ್ಟು ಇದೇ ತಿಂತೀರಿ ನೀವು?
ನನಗೆಲ್ಲ ಇದ್ರ ಇದೇ ತಿಂತೇವ್ರಿ. ಇದು ಆದ ಬಳಕ ಒಂದು ತಾಸು ಏನೂ ತಿನ್ನಂಗಿಲ್ಲ ನಾವು ಹೆಚ್ಚು.
ಏನೂ ತಿನ್ನಂಗಿಲ್ಲ ರೀ.
ಇದರಿಂದ ನಮ್ಮ ಇದೂ ಕರೆಕ್ಟ್ ಆಗ್ಯದ.
ವೇಟು ಕಡಿಮೆ ಆಗ್ಯದ. ಮೈ ಹೆಲ್ತಿ ಫುಡ್, ಇದ್ರೊಳಗೆ ಕರೆದಿದ್ದು ಅದು ಏನೂ ಇರೋದೇ ಇಲ್ಲ, ಒರಿಜಿನಲ್.
ಇದು ಒರಿಜಿನಲ್ ಇದು,
ಹಾಂ, ಓಕೆ ಓಕೆ, thank ಹೌದಲ್ಲ sir, thank you sir, thank you sir.
ಇದರಲ್ಲಿ ಡೌಟ್ ಇಲ್ಲ.
ತಮ್ಮ ಹೆಸರು ಹೇಳ್ರಿ.
ನಮ್ಮ ಹೆಸರು ಅಶೋಕ್ ನಾಯ್ಕ್ ಅಂತ ಹೇಳಿ ರೀ.
ಅಶೋಕ್ ನಾಯಕ್. ಏನು ಮಾಡ್ತೀರಿ ಸರ್?
ನಾವು ಕೆ ಬಿ ಅಲ್ಲಿ ಜಾಬ್ ಮಾಡ್ತೀವಿ ರೀ.
ಹಾಂ ಸರ್, ಇದು ಎಷ್ಟು ದಿವಸ ಆಯ್ತು ತಿನ್ನಕತ್ತು ಸರ್?
ನಾನು ಸುಮಾರು ಒಂದು ಮೂರು ನಾಲ್ಕು ತಿಂಗಳದಿಂದ ತಿಂತಾ ಇದ್ದೀನಿ ಸರ್.
ತಿಂತಾ ಇದ್ದೀರಿ, ಮತ್ತು ಮಕ್ಕಳಿಗೆ ಒಯ್ತೀರಿ ಇದನ್ನು?
ಹಾಂ ಸರ್, ಪಾರ್ಸಲ್ ಹೋಯ್ತು, ಪಾರ್ಸಲ್ ತೊಗೊಂಡು ಹೋಗ್ತೀವಿ ರೀ.
ಈಗ ಪಾರ್ಸಲ್ ತೊಗೊಂಡು ಹೊಂಟೀರಿ ನೀವು. ಹಾಂ, ಇದು ನೀವು ಮಿಕ್ಸೇ ಒಯ್ತೀರಾ, ಸೆಪ್ರೇಟ್ ಸೆಪ್ರೇಟ್ ಒಯ್ತೀರಾ?
ಇಲ್ಲ, ನಾವೆಲ್ಲ ಮಿಕ್ಸನೇ ಹೋಯ್ತೀವಿ ಸರ್.
ಎಲ್ಲ ಮಿಕ್ಸ್ ಒಯ್ತೀರಿ.
ಹಾಂ ಸರ್, ನಮಗೆ ಶುಗರ್ ಇರೋದ್ರಿಂದ ಒಳ್ಳೆ ಒಳ್ಳೆ ಫುಡ್ಸ್ ಇದು.
ಹಾಂ ಹಾಂ ಹಾಂ,
ಇದನ್ನು ತಿಂದರೆ ನಮಗೆ ಹೆಲ್ತಿಗೆ ಒಳ್ಳೆ ಫುಡ್ಸ್ ಇದೆ ಸರ್.
ಫುಡ್ ಯಾವುದು ಪ್ರಾಬ್ಲಮ್ ಇಲ್ಲ ರೀ. ಯಾವ ಆಯಿಲ್ ಅನ್ನೋದು ಇಲ್ಲೇ ಇಲ್ರಿ ಸರ್, ನ್ಯಾಚುರಲಿ ಫುಡ್ ಇದು.
ಯಾವುದು ಡೈಜೆಷನ್ ಆಗುತ್ತೆ ನ್ಯಾಚುರಲಿ. ಇದು ಸಿಗಲ್ಲ ಸರ್, ಇದು ಎಂಟು ಒಂಬತ್ತು ಟೈಪ್ ಎಲ್ಲ ಕಾಳು ಇರುತ್ತೆ.
ಇವ್ರಿಗೆ ಇವ್ರಿಗೆ ಒಂದು ಹ್ಯಾಟ್ಸಪ್ ಹೇಳ್ಬೇಕು ನಾವು.
ಏ thanks ಹೇಳ್ಬೇಕು ಸರ್, ಇವರಿಗೆ thanks ಹೇಳ್ಬೇಕು.
ಈ ಸಣ್ಣ ಹುಡುಗ, ಮೂವತ್ತು ವರ್ಷದ ಹುಡುಗ ಈ ಸಾಹಸ ಮಾಡಿದ್ದಾರಲ್ರಿ, ಇದ್ರಾಗ ತಲೆ ಹ್ಯಾಂಗೆ ಓಡಿಸಿದಾರೆ ನೋಡ್ರಿ ಅವರು.
ಹೌದು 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 ಸರ್, ಒಂದು ಸೈಕಲ್ ಮ್ಯಾಗ ಇಷ್ಟ ಎಲ್ಲ ಇದು ಮಾಡಿದಾರೆ ಅಂತಂದ್ರೆ ಭಾಳ ಒಳ್ಳೆ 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 ಇದೆ ರೀ ಸರ್.
ಹಾಂ ಹಾಂ, ಮಾಡ್ಬೇಕಂದ್ರೆ ಒಂದು ಮೋಟ್ರ್ ಸೈಕಲ್ ತಂದು ಇಷ್ಟೆಲ್ಲ ಮಾಡಿ ಸಾಹಸ ಮಾಡ್ಬೇಕಂದ್ರೆ ನೋಡ್ರಿ, ಅದು ಹಣ ಸಿಗುತ್ತೆ ಬಿಡುತ್ತೆ ಪ್ರಾಪರ್ಟಿ ಎರಡನೇ ಅಂತ, ಬಟ್ ಇಂಥ ಫುಡ್ ಸಮಾಜಕ್ಕೆ ತಿನ್ನಿಸ್ತಾರಲ್ಲ, ಅದು ದೊಡ್ಡ ಇದು ರೀ ಅವರು.
ಬಟ್ ಇದು ಸಿಗಂಗಿಲ್ಲ ಸರ್, ನಮಗ್ ಸಿಗಂಗಿಲ್ಲ ಸರ್, ಸಿಗಂಗಿಲ್ಲ. ಒಂದು ಬಜಿ ತಿಂದ್ರೆ ಮೂವತ್ತು ರೂಪಾಯಿ ತಗೋತಾರೆ, ಅದ್ರಲ್ಲಿ ಹೆಲ್ತ್ ಕೆಡ್ತದ್ರಿ.
ಹೌದು, ಹಾಂ ಕೆಡ್ತ, ಹೌದು ಸರ್, ಹೌದು ಸರ್, ಹೌದು ಹೌದು ಸರ್,
ಬಟ್ ಇದೊಂದು ತಿಂದ್ರೆ ಹೆಲ್ತ್ ಇದು ಸುಧಾರಿಸ್ತದ, ಒಳ್ಳೆ ಡೈಜೆಷನ್ ಆಗುತ್ತೆ. ಈಗ ಮ- ಬೆಳಗ್ಗೆ ತಿಂದ್ರೆ ನಾವು ಹನ್ನೆರಡರ ಮಟ್ಟ ಊಟನೂ ಮಾಡಂಗಿಲ್ಲ.
ಹೌದು ಸರ್, ಹೌದು ಹೌದು ಸರ್, ಹೌದು ಸರ್, ಹೌದು
ಇದ್ರ ಮ್ಯಾಗು ನಾವು ಆರಾಮಾಗಿ ಓಡಾಡಬಹುದು. ಒಳ್ಳೆ ವಿಟಮಿನ್ ಇದೆ, ಒಳ್ಳೆ ಕ್ಯಾಲ್ಸಿಯಂ ಇದೆ, ಒಳ್ಳೆ ತಾಕತ್ ಬರುತ್ತೆ, ಒಳ್ಳೆ ಇದೆ ಸರ್.
ಹೌದು ಸರ್,
ಎಲ್ಲ ಫುಡ್ ಬಂದು ಇಲ್ಲಿ ತಿನ್ಬಹುದು.
Yes sir,
ಪಾಪ ಅವರು ಫುಡ್ ನಾವು ಆ, ಯಾರಿಗೆ ನಾವು ಬಿ ಪಿ ಶುಗರ್ ಇದೆ, ಯಾರಿಗೆ ಡೈಜೆಷನ್ ಆಗಿಲ್ಲ, ಅದನ್ನು ಯೂಸ್ ಮಾಡ್ಬೋದು ಸರ್.
ಹಾಂ
ಒಳ್ಳೆ ಒಳ್ಳೆ ಫುಡ್ ಇದೆ sir.
okay sir, okay sir, okay, thank you sir, thank you. ವೀಕ್ಷಕರೇ, ಇವತ್ತು ಇವರು ಶ್ರೀರಂಗ ಕುಲಕರ್ಣಿ ಅಂತ ಹಿಂದಿನ ವಿಡಿಯೋದಲ್ಲಿ ಯೂಟ್ಯೂಬರ್ ಪುರಾಣಿಕ್ ಲೋಕ್ ಅಂತೇಳಿ ಇವರು ಯೂಟ್ಯೂಬರು ಭವ್ಯವಾಗಿ ಯೂಟ್ಯೂಬ್ ಮಾಡ್ತಾರೆ. ಯೂಟ್ಯೂಬ್ ಸಬ್ಸ್ಕ್ರೈಬ್ ಶೇರ್ ಮಾಡಿ ಈಗ ಏನಪ್ಪಾ ಅಂದ್ರೆ ಇನ್ನ ನಾವು ಇದು ಕಾಳು ಕಡಿ ಎಲ್ಲ ಕಾಳುಗಳನ್ನ ಏನು ಮೊಳಕೆ ಹೊಡಿಸಿ ಏನಿದ್ದು ಏಳರಿಂದ ಹನ್ನೊಂದು ಹನ್ನೆರಡು ತನಕ ಇಲ್ಲಿ ಬಂದು ಮಾಡ್ತಾರೆ ಅವರು. ಸಣ್ಣ ಹುಡುಗ ನೋಡಕ್ ಹೋಗ್ತಾನೆ ಯುವಕ ಎಂತ ಕಡಿ ಏನು ಇದ್ರೊಳಗೆ ಇದು ಇಲ್ಲ. ಆ ಬರ್ತದೆ ಏನು ಇದು ಇದ್ರೊಳಗೆ ಇದು ಇಲ್ಲ. ನೋಡಿ ನಾವು ಸಣ್ಣವಿದ್ದಾಗ ತಿಂತಿದ್ದೇವೆ ಇದು. ಬಾಯಿಗೆ ಮಾಡ್ಕೊಡ್ತಿದ್ರು, ಈಗ ಬರೇ ಕುದಿಬೇಕು, ಫ್ರೈ ಮಾಡಿ ತಿನ್ನೋದು. ಅದಕ್ಕೆ ಇಲ್ಲಿ ಬಂದು ಇಲ್ಲಿ ಬಹಳ ಅಪರೂಪ ನ್ಯಾಚುರಲ್ ಇದರಲ್ಲಿ ಏನೂ ಮಿಕ್ಕಿಲ್ಲ. ಉಪ್ಪು ಉಡುಪಿ ಹಾಕಿ ಕೊಡ್ತಾರೆ, ಎಷ್ಟು ನ್ಯಾಚುರಲ್ ಐತೆ. ಈಗ ನನ್ನ ಒಪಿನಿಯನ್ ಈಗ ಶ್ರೀರಂಗ ಪುರಾಣಿಕರದ್ದು ಒಪಿನಿಯನ್.
ಮೊದಲೆಲ್ಲ ಒಂದಿಷ್ಟು ಕಾಳು ಕಡಿ ಬರ್ತಾ ಇತ್ತು, ಅವಾಗ ಅವರು ನೆನೆಸ್ಕೊಂಡು ಮಾಡ್ತಾ ಇದ್ರು. ಈಗೆಲ್ಲ ಎಲ್ಲರೂ ಹೊಲ ಎಲ್ಲ ಕಡಿಮೆ ಮಾಡಿದ್ದಾರೆ, ಬೆಳೆಗಳನ್ನ ಎಲ್ಲ ಹಾಕಿ ಕಡಿಮೆ ಮಾಡಿದ್ದಾರೆ. ಹೀಗಾಗಿ ಇಂಥವು ನಾವು ಕಡೆಯಿಂದ ಮಾಡಿ ತಿನ್ಬೇಕಾಗ್ತಿದ್ರು. ಹುಡುಗರು ಬಂದು ಕಾಳು ಕಡಿ ಬರ್ತಾ ಇರೋದು ಉತ್ತಮ ಬೆಳವಣಿಗೆ.
ನ್ಯಾಚುರಲ್ ಇದು ನಿಮಗೆ ಡೈರೆಕ್ಟ್ ಮಾಡ್ತಿದ್ರೆ ಹಿಮೋಗ್ಲೋಬಿನ್ ಆಗುತ್ತೆ ಇದಕ್ಕೆ. ಮನೆಯೊಳಗೆ ಇಷ್ಟೆಲ್ಲ ಮಾಡಿ ಇಷ್ಟು ವೆರೈಟಿ ಮಾಡಿ ತಿನ್ನೋಕ್ಕಾಗಲ್ಲ ಹೀಗೆ. ಮೂವತ್ತು ವರ್ಷದ ಯುವಕ ಸೋಲಾಪುರ ಬಂದು ಬಿಜಾಪುರದಲ್ಲಿ ಬಿ ಎಲ್ ಡಿ ಸೋಲಾಪುರ ರೋಡಿಗೆ ಸಬ್ ರಿಜಿಸ್ಟರ್ ಆಫೀಸ್ ಹಾಕಿ ತಿನ್ನಿಸ್ತಾ ಇದ್ದಾನೆ ಅಂದ್ರೆ ಪುಣ್ಯ ಹಾಕಬೇಕು ಅವರಿಗೆ. ಓಕೆ.
ಹಾಂ ಅಕ್ಕ, ಇನ್ನೊಮ್ಮೆ ಹೆಸರು ಹೇಳಿ ನಿಮ್ಮದು.
ಸುರೇಶ್ ಕೋಳಿ.
ಸುರೇಶ್ ಕೋಳಿ ಫ್ರಮ್ ಸೋಲಾಪುರ. ಸುರೇಶ್ ಕೋಳಿ ಫ್ರಮ್ ಸೋಲಾಪುರ. ಇದು ತಾವು ಎಷ್ಟು ವರ್ಷದಿಂದ ಇದನ್ನ ಮಾಡಬೇಕು?
ಅಲ್ಲೊಂದು ಆರು ತಿಂಗಳು.
ಆರು ತಿಂಗಳಲ್ಲಿ ಇದನ್ನೇ ಮಾಡಬೇಕು ಅಂತ ನಿಮ್ಗೆ ಇನ್ಸ್ಪಿರೇಷನ್ ಆಗಿ ಬಂದಿದೆ.
ಹೆಲ್ದಿ ಕೂಡ ಬರ್ತೈತಿ.
ಎಲ್ಲಿ ನೋಡಿದ್ದೀರಾ ಇದನ್ನ?
ಮಹಾರಾಷ್ಟ್ರ ಮಾಡ್ತಾರೆ.
ಮಹಾರಾಷ್ಟ್ರಕ್ಕೆ ಮಾಡ್ತಾರೆ,
ಹೌದು, ಮಾಡ್ತಾರೆ.
ಇಲ್ಲೇ ಇಲ್ಲ.
ಇಲ್ಲಿ ಬಿಜಾಪುರ ಇದ್ದಿದ್ದಿಲ್ಲ ಸರ್, ಅದಕ್ಕೋಸ್ಕರ.
ಇಲ್ಲಿ ಬರೇ ಬಜ್ಜಿ ಗಿಜ್ಜಿ ಕರ್ದಿದ್ದೇ ತಿಂತಾರೆ ಎಲ್ಲರೂ.
ಹಾಂ, ಹೌದು.
ಹಾಂ, ಹಿಂಗೆ.
ಅದ್ರ ಸಲುವಾಗಿ ಒಂದು item, different item ಇದು ಮಾಡಿ.
Very good, thanks, hats off to you. ಇದು ನೀವು ಬಿಜಾಪುರಕ್ಕೆ ತಂದಿದೆ ಅಂದ್ರೆ.
ಆಯ್ತು.
ಹಾಂ, ಓಕೆ. ಇದನ್ನ ನೀವು ಮುಂಜಾನೆ ಎಷ್ಟು ಗಂಟೆ ಅಂದಿರುತ್ತೆ?
ಎಂಟು ಎಂಟು ಗಂಟೆ ಬರ್ತೈತಿ.
ಎಂಟು ಗಂಟೆಯಿಂದ ಹತ್ತುವರೆ, ಒಂದು ಸಾಯಂಕಾಲ
ಹತ್ತುವರೆ. ಸಾಯಂಕಾಲ ಆರೂವರೆ ಒಂಬತ್ತು.
ಆರೂವರೆಯಿಂದ ಒಂಬತ್ತರ ತನಕ ಮಾಡ್ತಾರೆ. ನೀವು ಎಲ್ಲರೂ ಬನ್ನಿ ಇಲ್ಲಿ. ನೀವು ಎಲ್ಲಿ ತಿರುಗಾಡಿ ತಿಂತೀರಲ್ಲ, ಅದಕ್ಕಿಂತ ಶ್ರೇಷ್ಠ ಆಹಾರ ಇದು. ನೀವು ಮುಂಜಾನೆ ಪುರಿ ತಿಂದೆ, ಬಜ್ಜಿ ತಿಂದೆ, ಉಪ್ಪಿಟ್ಟು, ಅದರೊಳಗೆ ಏನೂ ಇರೋದಿಲ್ಲ, ಜೀರೋ ವಿಟ್ಯಾಮಿನ್. ಇದು ಹಂಡ್ರೆಡ್ ಪರ್ಸೆಂಟ್ ವಿಟ್ಯಾಮಿನ್ ಇದು. ಬನ್ನಿ ತಿನ್ರಿ. ಈಗ ನನ್ನ ಮುಂದೆ ಎಷ್ಟೋ ಪಾರ್ಸಲ್ ಹೋದ್ರು, ಇದು ಹೋದ್ರು, ಮನೆಗೆ ಮಕ್ಕಳ ಸಂಬಂಧ ಹೋದ್ರು. ನೋಡಿ, ಇದು ಇಂಥ ಅದ್ಭುತ ಐಡಿಯಾ ಅವ್ರು ಹುಡುಕ್ಯಾರ. Hats off to that fellow. ಇದು ಐಡಿಯಾ ತೆಗ್ದಿದ್ದೇ ದೊಡ್ಡ ಇದು. ಅವರು ಏನಿದೆ ನೋಡ್ರಿ, ಐಡಿಯಾ ಏನಿದೆ, ಬಂಡವಾಳ ಏನಿದೆ. ಹಾ, ವಿತೌಟ್ ಬಂಡವಾಳ ನೀವು ಏನು ಹೇಳ್ತಾರೆ ಜನರು, ಸರ್ಕಾರ ನಮ್ಗೆ ಉದ್ಯೋಗ ಕೊಡೋಲ್ಲ, ನೌಕರಿ ಕೊಡೋಲ್ಲ, ನಾವು ಏನು ಮಾಡಬೇಕು ಅನ್ನೋದು ಇದು ಮಾಡ್ತೀವಿ. ಹಾಂ, ಹೆಸರು ಹೇಳಿ ಸರ್.
ಸರ್ ವಿನೋದ್ ಅಂತ.
ಹಾಂ, ವಿನೋದ್, ಏನು ಮಾಡ್ತೀರಿ?
ವಿನೋದ್. ನಾವು ಇಲ್ಲಿ ವರ್ಕ್ ಮಾಡ್ತೀವಿ ಸರ್, ಇಲ್ಲ ಒಂದ್ ಕಡೆ.
ಹಾಂ
ನಾ ಡೈಲಿ ಬೆಳಗ್ಗೆ ಒನ್ ಟೈಮ್ ತಿಂದೇ ಹೋಗ್ತೀನಿ ಸರ್ ಇಲ್ಲಿ.
ಹಾಂ
ಹಾಂ
ಹಾಂ ಡೈಲಿ ಬೆಳಗ್ಗೆ ಎಷ್ಟು ದಿವಸ ಆಯ್ತು ತಿನ್ನಕದ್ ನೀವು?
ಹಾಂ, ಬೆಳಗ್ಗೆ ಒನ್ ಟೈಮ್. ನಾ ಇವ್ರು ಓಪನಿಂಗ್ ಮಾಡೋ ದಿನ ಹಿಡ್ಕೊಂಡೆ.
ಹಾಂ, ಸರಿ ಅನ್ನಿಸ್ತದ್ರಿ ಇದು?
ಏ sir, full healthy food sir ಇದು.
ಹೌದಲ್ಲ?
ಹಾಂ, vitamin B twelve B vitamin ಎಲ್ಲ ಸಿಗುತ್ತೆ ಸರ್ ಇದ್ರಾಗ.
ಹಾಂ, ಹೌದಲ್ಲ?
ಹೌದು sir.
Very good, very good. ನೀವು ಡೈಲಿ ಬರ್ತೀರಿ?
ಹಾಂ, ಡೈಲಿ ಒನ್ ಟೈಮ್ ಬೆಳಗ್ಗೆ ಬಂದು ಹೋಗ್ತೀನಿ ಸರ್.
ಹಾಂ, ದಿನ ಎಷ್ಟು ಜನ ಬರ್ತಾರಪ್ಪ ಅಂದಾಜು?
ಮೂವತ್ತು ಕಸ್ಟಮರೇ ಫಿಕ್ಸ್ ಇರ್ತಾರೆ ಸರ್.
ಮೂವತ್ತು ಫಿಕ್ಸ್, ಅದು ಐವತ್ತರ ತನಕ ಆಗ್ಬೋದು.
ಹೌದು ಸರ್, ಐವತ್ತರ ತನಕ ಕಡಿಮೆ ಸರ್. ಇನ್ನೂ ಆಟ ಇದು ಎಲ್ಲಿ ಸರ್, ಕಸ್ಟಮರ್ ಕಸ್ಟಮರ್ ಹೆಂಗ್ರಿ ಎಲ್ಲ ಟೇಸ್ಟಿ ಆಗಿ ಟೇಸ್ಟಿ ಆಗಿ.
ಹಾಂ ಹಾಂ, ಅಲ್ಲ ಇನ್ನು ಆಗತ್ತೆ. ಇಂಥ ಫುಡ್ ತಿನ್ನಬೇಕು ಎಲ್ಲರೂ, ಮಕ್ಕಳು ತಿನ್ನಬೇಕು, ದೊಡ್ಡವ್ರು ತಿನ್ನಬೇಕು, ಮುದುಕರು ತಿನ್ನಬೇಕು.
ಹೌದು ಹೌದು ಸರ್, ತಿನ್ಬೇಕು ರೀ.
ಅಂದರೆ ವಿಟ್ಯಾಮಿನ್ಸ್ ಇದಾಗ್ತದೆ ಬಾಡಿ ಒಳಗೆ.
ಹಾಂ,
ನಾವು ವಡಾ, ಇಡ್ಲಿ, ದೋಸೆ ತಿನ್ನೋದ್ರಿಂದ ವಿಟ್ಯಾಮಿನ್ಸ್ ಆಗೋದಿಲ್ಲ, ಹೌದಲ್ಲ?
ಹೌದು ಹೌದು.
ಓಕೆ, ಇದನ್ನು ಕಂಟಿನ್ಯೂ ಮಾಡಿರಿ, ಯಾಕಂದ್ರೆ ನಾವು ಯೂಟ್ಯೂಬ್ ಹಾಕಿರ್ತೇವೆ.
ಆಯ್ತು
ಹಾಂ, ನೀವು ಮತ್ತೆ ಅವ್ರು ಬಂದು ನಮ್ಗೆ ಫೋನ್ ಮಾಡ್ತಾರೆ, ನಿಮ್ಮದು ಹಾಕಿರ್ತೀನಿ, ನಂದು ಹಾಕಿರ್ತೀನಿ.
ಆಯ್ತು.
ಏನು ಸರ್ ನಾವು ಅಲ್ಲಿ ಹೋದೆವು, ಅಲ್ಲಿ ಏನು ಇಲ್ಲೇ ಇಲ್ಲ, ನೀವು ಸುಮ್ಮನೆ ಮಾಡಿದ್ದೀರಿ ಅಂತಾರೆ ನಮಗೆ.
ಬರ ಇಲ್ಲ ಇಲ್ಲ
ಆ ಥರ ಮಾಡಬೇಡ್ರಿ, ಕಂಟಿನ್ಯೂ ಮಾಡಿರಿ. ನಾಲ್ಕು ಮಂದಿ ಇದು ಸೊಸೈಟಿ, ನೀವು ರೊಕ್ಕ ಗಳಿಸ್ತೀರಿ ಅಂತ ನಾ ಹೇಳಲ್ಲ, ಇದು ಸಮಾಜ ಸೇವಾ ನೀವು ಮಾಡ್ತಾ ಇರೋದು, ಹೌದಲ್ಲ?
ಇಲ್ಲ ಇಲ್ಲ. ಹೌದಾ? ಹೌದು.
ಹಾಂ, ನೋಡಿರಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ಇದು ಹೆಸರು ಕಾಳು, ಇದು ಮೂಕಣಿ ಕಾಳು, ಇದು ಕಡಲೆಕಾಳು, ಇದು ಹುರುಳಿಕಾಳು, ಇದು ಹಾಂ ಇದು ಮೆಂತೆ ಕಾಳು ಮೊಳಕೆ ಬಂದಿದ್ದು, ಇದು ನೆಲಗೆ ಶೇಂಗಾ, ಇದು ಬೀಟ್ರೂಟು, ಇದು ಎಲ್ಲ ಕೂಡಿ ಮಿಕ್ಸ್ ಮಾಡಿ ಕೊಡೋದು.
ಕಡ್ಲಿ ಸ್ವೀಟ್ ಕಾರ್ನ್ ಐತ್ರಿ, ಹತ್ತಿ ತೆನೆ ರೀ. ಬೀಟ್ರೂಟ್ ಮಿಕ್ಸ್ ಮಾಡೋದೈತೆ ರೀ. ಹಾಂ,
ಅದ್ರ ಜೊತೆ ಉಪ್ಪ ಮತ್ತು ನಿಂಬೆಕಾಯಿ ಮಸಾಲಾನು ಹಾಕ್ತಾರೆ.
ಒಬ್ಬ ಬ್ಲ್ಯಾಕ್ ಸಾಲ್ಟ ಸೇಂದಾ ನಮಕ್ ಯೂಸ್ ಮಾಡ್ತಾರೆ ಸರ್.
ಬ್ಲ್ಯಾಕ್ ಸಾಲ್ಟು ಶೇಂಗಾ ನಮಕ್ ಮಾಡ್ತೀರಿ.
ಸೇಂದಾ ನಮಕ್ ಹಾಂ ಸರ್, ಮನ್ಯಾಗ ಯೂಸ್ ಮಾಡಲ್ಲ ರೀ, ಅದು ನ್ಯಾಚುರಲ್ ಬರ್ತದೆ ಸರ್ ಸಾಲ್ಟ್.
ಓಕೆ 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 ಓಕೆ. ಹಾಂ, ಬನ್ನಿ ಎಲ್ಲರೂ ಬಂದಕ್ಕೆ ಇಲ್ಲಿ ತಿನ್ರಿ ಅಂತ ತಿಳ್ಕೊಂಡು ತಮಗೆ ಹೇಳ್ತೀನಿ. ಧನ್ಯವಾದಗಳು. ಇದು ನೋಡ್ರಿ, ಇದು ಬಿಜಾಪುರನಲ್ಲಿ ಸೋಲಾಪುರ ರಸ್ತೆ ಬಿಜಾಪುರನಲ್ಲಿ ಹೋಗೋದು ಇದು. ಹಾಂ ಹಾಂ ಯಶೋಧ ಹಾಸ್ಪಿಟ್ಲು ಮತ್ತು ಸಬ್ ರಿಜಿಸ್ಟರ್ ಆಫೀಸ್ ಎದುರುಗಡೆ ಇದೆ ಇದು. ಹಾಂ ನೋಡಿ, ಇದೆಲ್ಲ ಇದೆ. Okay okay, thank you thank you, ಧನ್ಯವಾದಗಳು ಸರ್.